ಒಂದು ಗ್ರಾಮ. ಈ ಗ್ರಾಮದಲ್ಲಿ 9 ದಿನಗಳ ಕಾಲ ಮದ್ಯ ಮಾಂಸ ಮಾರಾಟ ಬಂದ್ ಆಗಿರುತ್ತೆ. ಜೊತೆಗೆ ಈ ಊರಲ್ಲಿ 9 ದಿನಗಳ ಕಾಲ ಯಾರೂ ಕೂಡ ಚಪ್ಪಲಿಯನ್ನ ಧರಿಸುವಂತಿಲ್ಲ. ಬೇರೆ ಊರಿಗೆ ಹೋದ್ರೆ ರಾತ್ರಿ ವೇಳೆಗೆ ಮನೆಗೆ ಬರಲೇಬೇಕು, ಬೇರೆ ಊರಲ್ಲೇ ಉಳ್ಕೊಳ್ಳುವಂತಿಲ್ಲ. ಮತ್ತೆ 9 ದಿನಗಳ ಕಾಲ ಮಾಂಸ ಮದ್ಯ ಇದೆಲ್ಲವೂ ಕೂಡ ನಿಷೇಧ ಆಗಿರುತ್ತೆ. ಕೊಪ್ಪಳ ಜಿಲ್ಲೆಯ ಹಲಗೇರಿ ಜಾತ್ರಾ ಮಹೋತ್ಸವದ ವಿಶಿಷ್ಟ ಆಚರಣೆ ಇದು. ಹಲಗೇರಿಯ ಶಾಂಭಾದೇವಿ ಜಾತ್ರೆ ನಿಮಿತ್ತ ವಿಶಿಷ್ಟ ಆಚರಣೆಯನ್ನ ಮೊದಲಿಂದ ಕೂಡ ಮಾಡ್ಕೊಂಡು ಬರ್ತಾ ಇರೋದು. 3 ವರ್ಷಗಳಿಗೊಮ್ಮೆ ಈ ಜಾತ್ರೆ ನಡೆಯುತ್ತೆ.
ಈ ರಥೋತ್ಸವ ಕಾರ್ಯಕ್ರಮ ಹಲಿಗೇರಮ್ಮನ ಸುಮಾರು 39 ವರ್ಷಗಳ ಹಿಂದೆ ನಡೆದಂಥ ಜಾತ್ರೆಯನ್ನು ಈಗ ಮತ್ತೆ ಪ್ರಾರಂಭ ಮಾಡಿದ್ದೇವೆ. ಈಗ ಎರಡನೇ ಜಾತ್ರೆ ಮುಗಿದು ಮೂರನೇ ಜಾತ್ರೆ, ಇದು 3 ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ. ವಿಶೇಷ ಏನಂದರೆ ಈ ಜಾತ್ರೆಯಲ್ಲಿ ಜಾತ್ರೆ ಪ್ರಾರಂಭ ಆದಾಗಲಿಂದ ಕುಟ್ಟೋದಿಲ್ಲ, ಬೀಸೋದಿಲ್ಲ, ರೊಟ್ಟಿ ಬಡಿಯಂಗಿಲ್ಲ, ಆಮೇಲೆ ಯಾರೂ ಚಪ್ಪಲಿ ಹಾಕಂಗಿಲ್ಲ, ಪಾದರಾಕ್ಷಿಗಳನ್ನು ಯಾರೂ ಹಾಕೋದಿಲ್ಲ. ಹೀಗಾಗಿ ಭಾಳ ಮತ್ತು ಧೂಮಪಾನ, ಮದ್ಯಪಾನ, ಮಾಂಸಾಹಾರಗಳನ್ನು 9 ದಿನವೂ ಕೂಡ ಮಾಡೋದಿಲ್ಲ. ಮಾಡಿದವರು ಗುಡಿ ಹತ್ರ ಬರಂಗಿಲ್ಲ. ಅಕಸ್ಮಾತ್ ಏನಾದರೂ ಬೇರೆದವ್ರು ಇದ್ದರೆ, ಬೇರೆ ಊರ್ಲಿಂದ ಬಂದವರಿದ್ದರೆ ಸೇವನೆ ಮಾಡಿದರೆ ಗುಡಿ ಹತ್ರ ಬರಂಗಿಲ್ಲ ಅವರು. ಅಂಥ ಕಟ್ಟುನಿಟ್ಟುಗಳದಾವೆ. ಬೇರೆ ಊರಿಗೆ ಹೋದವರು ಸಂಜೆ ಅನ್ನತ್ಲೆ ಬರಬೇಕಂತಕ್ಕಂಥ ವಿಷಯ ಈಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ.
ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಹಲಗೇರಿ ವಿಶೇಷ ಪಾತ್ರವನ್ನು ವಹಿಸಿದೆ. ಈ ಕಟ್ಟುನಿಟ್ಟಳೆಗಳು ಹೇಳ್ಬೇಕಂದ್ರೆ ಕುಟ್ಟೋದು, ಬೀಸೋದು ಇದು ಯಾವುದೂ ಇರಲ್ಲ. ಆಮೇಲೆ ಮದ್ಯಪಾನ ಇದು ಯಾವುದೂ ನಮ್ಮೂರಲ್ಲಿ ಯಾವುದೇ ಮಾರಾಟ ಮಾಡೋದಾಯಿತು, ಆಮೇಲೆ ಇದು ಮಾಂಸಾಹಾರಿ ಮಾರೋದಾಯಿತು, ಅದು ಎಲ್ಲ ನಿಷೇಧ ಇರುತ್ತೆ. 9 ದಿವಸನೂ ಯಾರೂ ಪಾದರಕ್ಷೆಗಳನ್ನು ಧರಿಸಿ ಅಡ್ಡಾಡೋಂಗಿಲ್ಲ ನಮ್ಮೂರಲ್ಲಿ. ಆದರೂ ನಾವು ಸುಮಾರು ಜನ ನೌಕರಸ್ಥರಿದ್ದೀವಿ ಹಲಗೇರಿಯಲ್ಲಿ. ನಾವು ಆ ನೌಕರಿ ಮಾಡೋ ಸಲುವಾಗಿ ಬೆಳಿಗ್ಗೆ ಬಿಟ್ಟರೆ ನೈಟ್ ಅನ್ನೋದ್ಲೆ ನಮ್ಮೂರಲ್ಲೇ ಇರ್ಬೇಕು ನಾವು. ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ಒಳಗೇ ನಮ್ಮೂರು ಸೇರ್ತೀವಿ. ನೌಕರಿ.